ಈ ಚುನಾವಣೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ. ಯುವ ಶಕ್ತಿ ದೇಶದ ಶಕ್ತಿ. ಯುವಕರಿದ್ರೇನೆ ಯಾವುದೇ ಒಂದು ಪಕ್ಷ ಇರಲಿ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಕಳೆ ಅನ್ನೋದು ಯುವಕರಿಂದ ಮಾತ್ರ ಸಾಧ್ಯ ಅಂತ ಹೇಳಿ, ಯಾವುದೇ ಪಕ್ಷ ಒಂದು ಬೆಳವಣಿಗೆ ಆಗಬೇಕಾದ್ರೆ ಯುವಕರ ಒಂದು ಶ್ರಮ ತುಂಬಾ ಮುಖ್ಯವಾದದ್ದು. ಯಾಕಂದ್ರೆ ಯುವಕರು ದೇಶದ ಭವಿಷ್ಯವನ್ನ ಬದಲಾವಣೆ ಮಾಡೋರು. ಬ್ಲಾಕ್ ಮಟ್ಟದಲ್ಲಿರ್ಬೋದು, ಕ್ಷೇತ್ರ ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ಹಲವಾರು ಹುದ್ದೆಗಳಿಗೆ ಚುನಾವಣೆಯನ್ನ ನಡ ಚುನಾವಣಾ ಪ್ರಕ್ರಿಯೆಯನ್ನ ಪ್ರಾರಂಭಿಸಿದೆ. ತಾವುಗಳೆಲ್ಲರೂ ಕೂಡ ಈಗ ಏನು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಉದಾಹರಣೆಗೆ ನಮ್ಮ ನಾಲ್ಕು ಬ್ಲಾಕ್ಗಳಿದ್ದು, ಮಾರತಳಿ ಬ್ಲಾಕ್ ಇರ್ಬೋದು, ವರ್ತೂರ್ ಬ್ಲಾಕ್ ಇರ್ಬೋದು, ಕಾಡುಗೋಡಿ ಇರ್ಬೋದು, ಬಿದ್ರಳ್ಳಿ ಬ್ಲಾಕ್ ಇರ್ಬೋದು, ಎಲ್ಲ ಬ್ಲಾಕ್ಗಳಿಗೂ ಕೂಡ ರಾಜ್ಯ ಮಟ್ಟದವರೆಗೂ ಕೂಡ ಸ್ಪರ್ಧೆ ಮಾಡುವಂತ ನಮ್ಮ ಯುವ ಮಿತ್ರರು ಮುಂದೆ ಬಂದಿರೋದು ನಿಜಕ್ಕೂ ಒಳ್ಳೆ ಒಂದು ಬೆಳವಣಿಗೆ. ನಾವು ಸತತವಾಗಿ ಮಹದೇವಪುರ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ನಾವು ಅಧಿಕಾರ ಕಳೆದುಕೊಂಡಿದ್ರು ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಯುವಕರು ಸ್ಪರ್ಧೆ ಮಾಡಲು, ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಲು ನೀವು ಮುಂದೆ ಬಂದಿರೋದು ನಿಜಕ್ಕೂ ಒಂದು ರೀತಿಯ ಸಂತೋಷದ ವಿಷಯ. ಇದು ಕಾಂಗ್ರೆಸ್ನ ಆಂತರಿಕ ಚುನಾವಣೆ. ಈಗ ಈ ಒಂದು ಕಾಡುಗೋಡಿ ಬ್ಲಾಕ್ನಲ್ಲಿ ನಮ್ಮ ಯುವ ಮಿತ್ರರಾದಂತಹ ಅಭಿಲಾಷ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಅನಿಲ್ ಅವರು ಮಾಡ್ತಿದ್ದಾರೆ. ಇದನ್ನ ವೈಯಕ್ತಿಕವಾಗಿ ನೀವು ಬೇರೆ ರೀತಿ ಪರಿಗಣಿಸಬಾರ್ದು. ಯಾಕಂದ್ರೆ ಯಾರಿಗೆದ್ರು ಕೂಡ ಅದು ಕಾಂಗ್ರೆಸ್ ಕೆಲಸನೇ ಆಗ್ಬೇಕು. ಅದೇ ರೀತಿ ನಮ್ಮ ಕ್ಷೇತ್ರದ ಲೆಕ್ಕದಲ್ಲಿ ನೋಡಿದ್ರೆ ಪ್ರದೀಪ್ ರೆಡ್ಡಿ ಯುವ ಒಂದು ಅಭ್ಯರ್ಥಿಗಳವರು, ಅವರು ಕಳೆದ ಬಾರಿ ಕೂಡ ತುಂಬಾ ಪರಿಣಾಮಕಾರಿಯಾಗಿ ಸ ಒಂದು ಸಮಾಜ ಸೇವೆ ಮಾಡಿಕೊಂಡು ಬಂದಿರತಕ್ಕಂಥವ್ರು. ಅವರು ಆ ಸ್ಥಾನವನ್ನು ತುಂಬೋದಕ್ಕೆ ಅವರು ಒಂದು ಅವಕಾಶ ಕೋರಿರ್ತಾರೆ. ಅದೇ ರೀತಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲೂ ಕೂಡ ನಮ್ಮ ಗಗನ್ ಯಾದವ್ ಅವರು ಬಂದಿದ್ದಾರೆ, ಸಂತೋಷ್ ಅವರು ಬಂದಿದ್ದಾರೆ, ಇನ್ನು ಜನರಲ್ ಸೆಕ್ರೆಟರಿ ಅಂತೆ ಹಲವಾರು ಹುದ್ದೆಗಳನ್ನ ಬಯಸಿ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಾ. ಹಾಗೆಯೇ ಈ ಹಿಂದೆ ಏನು ಈ ನಮ್ಮ ಕ್ಷೇತ್ರದಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಒಬ್ಬರೇ ಅಧ್ಯಕ್ಷರಿದ್ದಿದ್ದು, ನಮ್ಮ ಜಗದೀಶ್ ಗೌಡ್ರು ಈ ಯುವಕರಿಗೆಲ್ಲ ಮಾರ್ಗದರ್ಶಕರಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರ ಒಂದು ಅಪಾರವಾದ ಒಂದು ಮಾರ್ಗವನ್ನ, ಅವರ ಏನು ಒಂದು ಅವರ ಮಾರ್ಗಸೂಚಿಗಳು ಇರ್ಬೋದು ಅಥವಾ ಅವರಿಗೆ ಮುಂದಿನ ಯಾವ ರೀತಿ ಚುನಾವಣೆಗಳು ನಡೆಸಬೇಕು, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಆ, ತಿಳುವಳಿಕೆಯನ್ನ ಹೇಳ್ಕೊಡೋದಕ್ಕೆ ಅವರು ಕೂಡ ತಯಾರಿದ್ದಾರೆ. ಅದೇ ರೀತಿ ಎನ್ ಎಸ್ ಯು ಐ ನಮ್ಮ ಎಕ್ಸ್ ಇವರು ನಮ್ಮ ಮಾಜಿ ಕಿರಣ್ ಅವರು ಇದ್ದಾರೆ, ಸಂತೋಷ್ ಇದ್ದಾರೆ, ಹಲವಾರು ಹುದ್ದೆಗಳನ್ನ ಯುವ ಕಾಂಗ್ರೆಸ್ನ ಯುವಕರು ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸುವ ಒಂದು ನಿಟ್ಟಿನಲ್ಲಿ ತಾವುಗಳೆಲ್ಲ ಕೂಡ ಕಾಂಗ್ರೆಸ್ಗೆ ಬೆನ್ನೆಲುಬಾಗಿ ಈ ಕ್ಷೇತ್ರದಲ್ಲಿ ನಿಂತಿದ್ದೀರಾ. ಪ್ರತಿಯೊಂದು ಚುನಾವಣೆಗಳಿರ್ಬೋದು, ಹೋರಾಟಗಳಿರ್ಬೋದು, ಪ್ರತಿಭಟನೆಗಳಿರ್ಬೋದು, ನೀವೆಲ್ಲ ಕೂಡ ಶ್ರಮವಹಿಸಿ ಮಾ ನೀವೆಲ್ಲ ಕೂಡ ಕಾಂಗ್ರೆಸ್ ಒಂದು ಬೆನ್ನೆಲುಬಾಗಿದ್ದೀರಾ. ಅದೇ ರೀತಿ ನಮ್ಮ ಮಾ- ಮಹದೇವಪುರ ನಗರಸಭೆಯ ಮಾಜಿ ಅಧ್ಯಕ್ಷ ಆದಂತ ರಾಜಣ್ಣವ್ರ ಮಗ ಕೂಡ ಬಂದಿದ್ದಾರೆ. ಹಲವಾರು ಯುವಕರು ಉತ್ಸಾಹದಿಂದ ಇವತ್ತು ಪಾಲ್ಗೊಂಡಿದ್ದಾರೆ ಈ ಕಾರ್ಯಕ್ರಮಕ್ಕೆ. ನಮ್ಮೆಲ್ಲರ ಈ ಭಾಗದ ನಾಯಕರಾದಂತ ಉದಯ್ ಕುಮಾರ್ ಅಣ್ಣವ್ರು ಬರ್ಬೇಕಿತ್ತು, ಜಯರಾಮ್ ರೆಡ್ಡಿ ಅಣ್ಣವ್ರು ಬಂದು ಹೋದ್ರಂತೆ. ಇನ್ನು ಕೆಲವು ನಮ್ಮ ಬಾಬು ಗೌಡ್ರು, ಬಾಬು ರೆಡ್ಡಿ ಅಣ್ಣವರೆಲ್ಲ ಬರ್ಬೇಕಾಗಿತ್ತು. ಸರಿ, ಇದು ಇದು ಸಾಂಕೇತಿಕವಾಗಿ ಅಭಿಲಾಷ್ ಅವರು ಪಾಪ ಅವ್ರ ಸ್ವಂತ ಇದರಿಂದ ಮಾತಾಡಿದ್ದಾರೆ. ಇನ್ನು ನಮ್ಗೆಲ್ಲ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಎಷ್ಟೇ ಒಂದು ಕೆಲಸ ಇದ್ರು ಕೂಡ, ಆರೋಗ್ಯ ಸರಿ ಇಲ್ದಿದ್ರು ಕೂಡ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಕೊತ್ತೂರು ಮಂಜಣ್ಣವ್ರ ಮಗ ಪೃಥ್ವಿ ಬಂದಿದ್ದಾರೆ. ಎಷ್ಟೇ ಅವ್ರ ಕೆಲಸ ಇದ್ರು ಕೂಡ ಮತ್ತು ಆರೋಗ್ಯ ಸರಿ ಇಲ್ದಿದ್ರು ಕೂಡ ಅಭಿಲಾಷ್ಗೋಸ್ಕರ, ಆಮೇಲೆ ನಿಮ್ಮ ಎಲ್ಲ ಯುವಕರನ್ನ ಪ್ರೇರೇಪಿಸೋದಕ್ಕೋಸ್ಕರ ಒಂದು ಪ್ರೋತ್ಸಾಹ ತುಂಬೋದಕ್ಕೆ ಪೃಥ್ವಿ ಬಂದಿದ್ದಾರೆ. ಆದ್ರಿಂದ ಈ ಚುನಾವಣೆಯನ್ನ ನೀವು ತುಂಬಾ ಒಂದು ಫ್ರೆಂಡ್ಲಿ ಆಗಿ ತಗೊಳ್ಳಿ. ಯಾರೇ ಗೆದ್ರು ಕೂಡ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು, ಈ ಒಂದು ಡಿಸ್ಟಿಕ್ ಅಲ್ಲಿ ಕೆಲಸ ಮಾಡಬೇಕು, ರಾಜ್ಯದಲ್ಲಿ ಕೆಲಸ ಮಾಡಬೇಕು. ಕಾಂಗ್ರೆಸ್ನ ಒಂದು ಕೈ ಬಲಪಡಿಸುವಂತ ಒಂದು ಕೆಲಸನ ನೀವು ಯೂಸ್ ಮಾಡಬೇಕು ಅಂತ ಹೇಳ್ತಾ, ವೈಯಕ್ತಿಕ ಒಂದು ಭಿನ್ನಾಭಿಪ್ರಾಯಕ್ಕೆ ಅವಕಾಶ ಮಾಡಿಕೊಡದೆ ಹಲವಾರು ಯುವಕರು ನೀವೆಲ್ಲ ಕೂಡ ವಿವಿಧ ಒಂದು ಪದಾಧಿಕಾರಿಗಳ ಒಂದು ಹುದ್ದೆಗಳಿಗೆ ಅಭ್ಯರ್ಥಿಗಳ ಸ್ಪರ್ಧೆ ಮಾಡ್ತಾ ಇದ್ದೀರಾ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಯುವಕರನ್ನ ಹೆಚ್ಚೆಚ್ಚು ಯುವಕರನ್ನ ನೋಂದಣಿ ಮಾಡೋದ್ರ ಮೂಲಕ ಯಾರಿಗೇ ಆಗ್ಲಿ ಅದು ಮತ ರೀತಿ ಬದಲಾವಣೆ ಆಗ್ಬೇಕು, ಮತವನ್ನ ಹಾಕೋ ಹಂಗೆ ಕಾಂಗ್ರೆಸ್ಗೆ ಹೆಚ್ಚು ಒಂದು ನೋಂದಣಿ ಮಾಡುವಂತ ಒಂದು ಕೆಲಸ ನೀವು ಯುವಕರು ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಈ ಕಾರ್ಯಕ್ರಮವನ್ನು ಆಯೋಜಿಸೋದಕ್ಕಾಗಿ ನಮ್ಮ ಅಭಿಲಾಷ್ ಗೌಡ ಮತ್ತು ಅವರ ತಂಡಕ್ಕೆ ನಾನು ವಂದನೆಗಳನ್ನು ತಿಳಿಸ್ತೇನೆ. ಜೈ ಕಾಂಗ್ರೆಸ್, ಜೈ ಹಿಂದ್.